ಎಲ್ಲ ರಾಷ್ಟ್ರಗಳಲ್ಲಿಯೂ ಸಹಿತ ಈ ಒಂದು ಯೋಗಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಇದರಿಂದ ಸಾಕಷ್ಟು ಜನ ಇದರ ಲಾಭ ತೆಗೆದುಕೊಂಡು ಅವರ ಆರೋಗ್ಯದಲ್ಲಿ ಆಯುಷ್ಯದಲ್ಲಿ ಅವರ ದಿನನಿತ್ಯದ ಚಟುವಟಿಕೆಗಳಲ್ಲಿ ಭಾಳಷ್ಟು ಅವರಿಗೆ ಅದರ ಅನುಭವ ಆಗಿದ್ದರಿಂದ ಇವತ್ತು ವಿಶ್ವಕ್ಕೇ ಭಾರತ ಕೊಟ್ಟಂಥ ದೊಡ್ಡ ಕೊಡುಗೆ ಅಂದರೆ ಯೋಗ ಸರಿಯ ಬೆಲೆ ನೋಡ್ರಿ ಈ ಸರ್ಕಾರ ದಿವಾಳಿ ಆಗಿದೆ ಇನ್ನೂ ಇದೇ ರೀತಿ ಹೋಗಿದ್ರೆ ಯಾವುದೇ ಕರ ಹೆಚ್ಚು ಮಾಡಲಾದು ಹೋಗಿದ್ರೆ ಸರ್ಕಾರಿ ನೌಕರದವ್ರು ಸಂಬಳ ಕೊಡ್ಲಿಕ್ಕೂ ಸಹಿತ ಈ ಸರ್ಕಾರ ಬಳಿ ದುಡ್ಡು ಇರ್ತಿಲ್ಲ ಇವತ್ತು ಅವರು ಲೋಕಸಭೆ ಮುಗಿದ ಮೇಲೆ ದಿಢೀರ್ನೇ ಗ್ಯಾರಂಟಿಗಳನ್ನು ರದ್ದು ಮಾಡಿಬಿಟ್ರೆ ಪೂರ್ತಿ ದುಷ್ಪರಿಣಾಮ ಅಂತ ಹೇಳಿ ಜನರ ಮೇಲೆ ಒಂದು ಕಡೆಯಿಂದ ತೋ ತಗೋತಾರೆ ಇನ್ನೊಂದು ಕಡೆಯಿಂದ ಕೊಡುವಂಥ ವ್ಯವಸ್ಥೆ ಅದ್ರ ಜೊತೆಗೆ ವ್ಯಾಪಕ ಭ್ರಷ್ಟಾಚಾರ ಇವತ್ತು ಎಲ್ಲ ಮಂತ್ರಿಗಳು ಮಾಡ್ಲಕ್ಕ ನನಗೆ ಬೆಂಗಳೂರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಬೇನಾಮಿಯಾಗಿ ಇಬ್ಬರು ಮಂತ್ರಿಗಳು ಇವತ್ತು ಆ ಆಸ್ತಿಯನ್ನು ಯಾರು ಕಂದಾಯ ಮಂತ್ರಿಗಳ ವಿಧಾನಸಭಾ ಕ್ಷೇತ್ರದಲ್ಲೇ ಸುಮಾರು ಹದಿಮೂರು ಎಕರೆ ಮತ್ತು ಏಳು ಎಕರೆ ಖರಾಬ ತಳಿಯ ಸುಮಾರು ಇಪ್ಪತ್ತು ಎಕರೆ ಜಮೀನನ್ನು ಇಬ್ಬರು ಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಎಲ್ಲ ಅಕ್ರಮ ಕಾನೂನನ್ನು ಮಾಡಿ ಇವತ್ತು ಕಾಗದ ಪತ್ರಗಳನ್ನು ರೆಡಿ ಮಾಡಿ ಇವತ್ತು ಏನದ ಅದನ್ನು ಜಮೀನನ್ನೇ ಕಬಳಿಸಿದ್ದಾರೆ ಜಿಲ್ಲಾಧಿಕಾರಿಗಳು ಎಲ್ಲರೂ ಅದನ್ನು ತನಿಖೆ ಆಗಬೇಕು ಅವ್ರನ್ನ ಮೇಲೆ ಇದು ಆಗ್ಬೇಕಂದ್ರು ಇನ್ನೂವರೆಗೆ ಸರ್ಕಾರ ಯಾವುದೇ ರೀತಿ ಕ್ರಮ ತಗೋತಾ ಇಲ್ಲ ಭ್ರಷ್ಟಾಚಾರ ಇನ್ನೂ ಸಕ್ಕರೆ ಏನಕ್ಕೆ ಮಂತ್ರಿ ಅದಾರಲ್ಲ ಅವರು ಒಂದು ದೊಡ್ಡ ಭ್ರಷ್ಟಾಚಾರ ಇದರಲ್ಲಿ ಬ ಹೊರಗೆ ಬರ್ತತೆ ಅಂದರೆ ಇವರು ಎಲ್ಲ ಮಂತ್ರಿಗಳು ಲೂಟಿ ಮಾಡ್ಲಿಕ್ಕೆ ನಿಂತಿದ್ದಾರೆ ಗ್ಯಾರಂಟಿ ಕೊಟ್ಟಿದ್ದರಿಂದ ಅವ್ರಿಗೆ ಡೆವಲಪ್ಮೆಂಟ್ ಏನೂ ಇಲ್ಲ ನೀರಾವರಿ ಯೋಜನೆಗಳಿಗೆ ಹಣ ಇಲ್ಲ ಯಾವುದೇ ರಸ್ತೆ ಕಾಮಗಾರಿಗೆ ಹಣ ಇಲ್ಲ ಉಳಿದ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ಸರ್ಕಾರದಲ್ಲಿ ಹಣ ಈ ರೀತಿ ಇವತ್ತು ಬಸ್ ಏರಿಕೆ ದರ ಏರಿಕೆನ ನಿಶ್ಚಿತವಾಗಿ ಏರಿಸ್ತಾರೆ ಎಲ್ಲರೂ ಏರ್ಸಿದ್ರು ಸ್ಟ್ಯಾಂಪ್ ಡ್ಯೂಟಿ ಹಿಡಿದು ಮರಣ ಉತಾರೆ ಹಿಡಿದು ಇವತ್ತು ಬಸ್ಸಿನ ದರಕ್ಕೆ ಬಂದರೆ ಮೊನ್ನೆ ಮೂರು ರೂಪಾಯಿ ಡೀಸೆಲು ಎರಡು ರೂಪಾಯಿ ಪೆಟ್ರೋಲ್ ಮಾಡಿದ್ರು ಇನ್ನು ಬಸ್ ದರ ಏರಿಕೆ ಮಾಡ್ತಾರೆ ಎಲ್ಲೆಲ್ಲಿ ಮದ್ಯ ಮದ್ಯ ಅಂತರೂ ಮಾಡಲಿ ಮದ್ಯದ ಬಗ್ಗೆ ಏನು ಎಷ್ಟು ಹೆಚ್ಚು ಮಾಡಿದ್ರು ಏನು ತೊಗೊಂದರೆ ಹಂಗೇನು ಆದರೆ ಭಾಳಷ್ಟು ಮದ್ಯದ ಒಂದು ಬೆಲೆ ಏರಿಸೋದ್ರಿಂದ ಮತ್ತು ನಕಲಿ ಮದ್ಯಗಳು ಪ್ರಾರಂಭ ಆಗಿ ಮತ್ತೆ ಕಾರ್ಮಿಕ ವರ್ಗದವರು ಬಡವರು ಅತಿ ಕೆ ಏನು ಕೆಳಮಟ್ಟದ ಮದ್ಯ ಅವ್ರ ಜೀವನ ಇದು ಆಗ್ತದೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇದನ್ನೆಲ್ಲ ಗಂಬನದಲ್ಲಿ ಇಟ್ಕೊಂಡು ಇವತ್ತೇನು ತಮ್ಗೆ ಆಗದೇ ಇದ್ರೆ ಹೇಳಿಬಿಡ್ಲಿ ಅವರು ನನಗೆ ಗ್ಯಾರಂಟಿ ಕೊಡೋದು ಆಗೋದಿಲ್ಲ ಗ್ಯಾರಂಟಿ ಮುಂದುವರ್ಸಬೇಕಾದ್ರೆ ನಾ ಹಿಂಗೆ ಟ್ಯಾಕ್ಸ್ ಹಾಕೋತೋಗ ಅಂತ ಹೇಳಿಬಿಡ್ಲಿ ರಾಜ್ಯ ಜನ ಏನು ತೀರ್ಮಾನ ಮಾಡ್ತಾರೆ ಮಾಡ್ತಾರೆ ಇದ್ರ ಜೊತೆಗೆ ಯಾವ ಶಾಸಕರಿಗೂ ಸಮಾಧಾನ ಇಲ್ಲ ಅಭಿವೃದ್ಧಿಗೆ ಹಣವೇ ಬರ್ತಾಯಿಲ್ಲ ಅದರಲ್ಲೇ ಜೆ ಟಿ ಪಾಲ್ರು ಹೇಳ್ಯಾರ ಈ ಗ್ಯಾರಂಟಿಯಿಂದ ನಮ್ಗೆ ಅಭಿವೃದ್ಧಿ ಆಗ್ತಾಯಿಲ್ಲ ಅಂತ ಮತ್ತು ಚಳವರಾಯ ಸ್ವಾಮಿ ಹೇಳ್ಯಾರ ಅವರು ಮಾ ಸಚಿವ ಸಂಪುಟದಲ್ಲಿ ಶಾಸಕರಲ್ಲಿ ಈ ಗ್ಯಾರಂಟಿಯಿಂದ ನಮಗೇನು ಲಾಭ ಆಗಲಿಲ್ಲ ಅದು ನಾವು ಗ್ಯಾರಂಟಿ ಕೊಟ್ಟರೆ ಇಪ್ಪತ್ತೆಂಟು ಲೋಕಸಭಾ ಗೆಲ್ತಿದ್ವಿ ಅಂತೇಳಿ ತಿಳ್ಕೊಂಡಿದ್ವಿ ಆದರೆ ರಾಜ್ಯದ ಜನ ಭಾಳ ಬುದ್ಧಿವಂತರು ವಿದ್ಯಾವಂತರು ಸುಶಿಕ್ಷಿತರ ಅಧಾರ ಹೇಳಿ ದೇಶಕ್ಕೆ ಯಾರು ಬೇಕೋ ಅವ್ರಿಗೆ ಓಟ್ ಹಾಕ್ತಾರೆ ರಾಜ್ಯಕ್ಕೆ ಯಾರು ಬೇಕೋ ಅವ್ರು ಓಟ್ ಹಾಕುವಂತ ಸಾಮರ್ಥ್ಯ ಇಡೀ ದೇಶದಲ್ಲಿ ಯಾವುದಾದ್ರೂ ಕರ್ನಾಟಕ ಅದನ್ನು ಈ ಗ್ಯಾರಂಟಿಗೆ ಆಶಾಮಿನ್ಸುಗಳೊಳಗಾಗದೆ ನಮ್ಮ ರಾಜ್ಯದ ಜನ ಈ ಚುನಾವಣೆ ಲೋಕಸಭೆ ಚುನಾವಣೆ ಇನ್ನೂ ನಮ್ಮ ಆಗಿದೆ ನಮ್ಮ ಪಾರ್ಟಿಯವರು ಸ ಒಳ ಒಪ್ಪಂದದಿಂದ ಕೆಲವೊಂದು ಸೀಟ್ ಕಳ್ಕೊಂಡಿದ್ವಿ ಹೊರತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ವಿಶ್ವಾಸದ ಕಡಿಮೆ ಆಗಿಲ್ಲ ಕರ್ತವ್